ಏ ಮೂರ್ಖನೇ, ಯಾಕಕ್ಕೆ ಬೇಕಾಗಿರುವುದು?
ನೀನು ಬೇಕಾಗಿಲ್ಲ. ನೀನು ಪುರುಷರಾಗಿ ಹುಟ್ಟೋದಕ್ಕಿಂತ ನಪುಂಸಕರಾಗಿ ಹುಟ್ಟಿದ್ರೆ ಚೆನ್ನಾಗಿರುತ್ತೆ.
ಏನು ಮಾತನಾಡುವುದು ಸುಂದರ? ನಿನ್ನಿಂದ ಹೆಚ್ಚು ಮಾತನಾಡುವುದಿಲ್ಲ ಸುಂದರಿ. ಸುಂದರಿ,
ಸುಂದೋಪ,
ಸುಂದರಿ,
ನಿಮ್ಮ ತಮ್ಮನ್ನು ಏನು ಮಾಡುವುದು ಭಯವಾಗುತ್ತಿರುವುದು.
ಅವನ ಕೈಲಿ ಏನಾಗುವುದು ಸುಂದರಿ?
ಸುಂದರಿ,
ನೀನು ದೊಡ್ಡವನಲ್ಲವೇ?
ಹೌದು ಸುಂದರಿ.
ನೀನು ದೊಡ್ಡವನೆಂದೇ ನಿನ್ನ ಮಾತು ಕೇಳುತ್ತಿರುವೆನ.
ಹೌದು
ಹೊರಗೆ ನನ್ನನ್ನು ನೋಸಿದ್ದಕ್ಕೆ ಸಾಕ್ಷಿ ಸುಂದರ. ಸುಂದರ,
ಸುಂದೋಪ, ನೋಡಿ ಹೇಗೆ ಮಾಡುತ್ತಿರುವನು.
ಸುಂದರಿ, ಅವನ ಕೈಲಿ ಏನಾಗುವುದು ಸುಂದರಿ?
ನಾನು ಹೇಳಿದ್ದೇನೆ,
ಅವರಿಂದ ಏನಾಗಲ್ಲ ಸುಂದರ.
ಅವನು ಎಷ್ಟೊತ್ತಿದ್ದರೂ ನನಗಿನ್ನ ಚಿಕ್ಕವನು ಸುಂದರಿ.
ಚಿಕ್ಕವನೇ.
ಹೌದು ಸುಂದರಿ.
ಏನು ಮಾಡಿಯೋ ನೀನು?
ಏನು ಮಾಡಲಾರ ಸುಂದರಿ?
ಪ್ರಿಯ,
ಸುಂದರಿ, ಅಹೇ ಪ್ರಿಯೇ,
ಪ್ರಿಯೇ,
ಮೊದಲು ಇವನನ್ನು ಕೊಂದು ಬಿಡು.
ಕೊಂದು ಬಿಡುವನು ಸುಂದರಿ.
ಅಹೇ ಸುಂದರೇ, ಇಲ್ಲಲ್ಲ ಇಲ್ಲವರೆಗೆ ನನ್ನನ್ನು ಮೋಸಿ ಇದ್ದವರಿಗಾಗಿ ಹೀಗೆ ಅವನ ಹತ್ರ ಹೋಗಿದೆಯಾ?
ಪ್ರಿಯ,
ಅಹೇ ಕಾಂತೆ,
ಸುಂದರಿ,
ನೋಡಿ ಹೇಗೆ ಮಾತನಾಡುತ್ತಿರುವನು.
ಅವನ ಮಾತು ಕೇಳಬೇಡ ಸುಂದರಿ.
ಏ ಸುಂದರ,
ಅವನ ಮಾತು ಅವನ ಮಾತು ಕೇಳುವುದಿಲ್ಲ, ನಿನ್ನ ಮಾತನ್ನೇ ಕೇಳುವೆನು.
ಹೌದು
ನನ್ನ ಮಾತನ್ನು ಕೇಳು ಸುಂದರ.
ಅವನು ಬೇಕಾಗಿಲ್ಲ.
ಯಾತಕ್ಕೆ ಬೇಕಾಗಿಲ್ಲ ಸುಂದರ?
ಪ್ರಿಯ,
ಪ್ರಿಯೇ,
ಸುಂದರಿ.
ಇವನನ್ನು ಕೊಲ್ಲು, ಎನ್ನನ್ನು ಲಗ್ನ ಮಾಡಿಕೋ, ನಾವು ರತಿಕೇರಿಗೆ ಹೋಗೋಣ.
ನಾನು ಅವನನ್ನ ಕೊಲ್ಲ ನಿನ್ನನ್ನು ಮತ್ತೆ ಲಗ್ನವನ್ನು ಮಾಡಿಕೊಳ್ಳೋಣ ಸುಂದರ.
ಅವನನ್ನು ಕೊಂದು ನಿನ್ನ ಲಗ್ನವನ್ನು ಮಾಡಿಕೊಂಡು ಸುಂದರಿ.
ಒಳ್ಳೆ ಹೋಗಲ್ಲ.
ಎಲೆ ಸುಂದರಿ, ಸುಂದರ ಅತಿ ಸುಂದರನೆಂದರಿ ಸುರಿದ ಸುಖಾನಂದಕ್ಕೆ ಎನ್ನಂ ಕರಿ.
ಸುಂದೋಪ,
ಎಲೆ ನಾರೇ,
ಪ್ರಿಯ,
ಅದರ ಆದರದ ಮತವನ್ನು ಸುರಿ ತಮ್ಮ ನಡುವಿನ ವೈಯಾರದ ನುಡಿಗಳನ್ನು ಹಾಡುವುದ ಮರಿ. ಈ ಲೋಕದ ದೊರೆಗಳನ್ನು ನನಗಾರು ಸರಿ. ಪರಮ ವೈಯಾರಿ, ನೀನೇ ನನ್ನ ಹರಿಗಿರಿಯ ಸರಿ, ಎನ್ನ ತೊಡೆಯ ಮೇಲೆ ಮೆರಿ. ಎಲೆ ಸುಂದರೇ, ಎನ್ನ ಹಂತಪುರದ ಏಕಾಂತವನ್ನು ಸೇರು ಕಂದರ್ಪನ ಹಾಟವನ್ನು ತೋರಿ ಕಳು ಸೌಖದಿಂದ ಬೇಗನೆ ನಡೆಯೇ ಸಿಂಹದಲ್ಲಿ.
ಸುಂದರ, ಎಲ್ಲ ಮೂರ್ಖ,
ಏ ಮೂರ್ಖನೇ, ಏನೇ ಪ್ರಶ್ನೆ?
ಎಲ್ಲೋ ಭ್ರಷ್ಟನೇ,
ಸೊಮ್ಮನೆದ್ದವನಿಗೆ ನೀನೆಷ್ಟು ಪರಪರಿಹಿಂದ ಅಳಿದು ನಾನಾಯುಧವಾಗಿ ನಾನೇ ನಿನ್ನ ಪಟ್ಟ ಧರಿಸಿದಾಗೆ ನನ್ನ ಬಲವಿದೆ ನಂಬಿಕೆನೇ ಹೇಳದೆ ಕೈ ಮುಟ್ಟಿ ನಂಬಿಕೆಯನ್ನು ಕೊಟ್ಟ ಕಟ್ಟ ಕಡಿಗೆ ಕೆಟ್ಟ ನುಡಿಗಳನ್ನು ಆಡಿದೆ. ಏನೇ ಕೃಷ್ಣ,
ಎಲ್ಲೋ ಭ್ರಷ್ಟನೇ.
ಎಲ್ಲ ಬಿಟ್ಟು ಹೀಗೆ ಕೃಷ್ಣನ ಮೇಲೆ ಮನಸ್ಸಿಟ್ಟು ಈಗ ಹಣ್ಣೆಯನ ಹತ್ತಿರಕ್ಕೆ ಸೇರಿದೆ. ಒಳ ತಾಯಿಗೆ ಭ್ರಷ್ಟಮಂಡ ಶೆಟ್ಟೆ ಹಣ್ಣ ಪಾದ ಗಟ್ಟನೆ ಒಂದು ಶಿರವನ್ನು ಹೊಟ್ಟೆಗೆ ಒಂದು ಗುಟ್ಟಿ ನಿನ್ನ ಹೊಟ್ಟೆಯನ್ನು ಭಕ್ತಿ ಈ ದಿಕ್ಕಿ ದೇವತೆಗೆ ನೀನು ಬಲಿಯನ್ನು ಪಡೆದಿದ್ದರೆ ಒಬ್ಬರು ಈ ಸುಂದರ ರೂಪವನ್ನು ನಾಮಾಂಕಿತವು ಸಾರ್ಥಕವಾಗುವುದು. ಅಹೋ ಹಾಕದ, ಇನ್ನು ಸ್ಥಳಭೇದಕ್ಕೆ ಈ ಸಮನ ಮಂದಿರದಲ್ಲಿ ಸೈನ್ಯ ಎದ್ದಕ್ಕೆ ಸನ್ನಿಧರಾಗಿರಲು.
ಅಹೋ ಅನುಜ,
ಏ ನಾರಿ, ಇಲ್ಲಿಂದ ನೀನು ಚೆನ್ನಾಗಿ ಹೆಚ್ಚಾಗಿರು. ನಾನೇನಾದರೂ ನಿನಗೆ ಹೊಂಚಿನೆಯನ್ನು ಮಾಡಿದರೆ ಹೇಗೆ ಹೇಗೆ ಹೇಳಲು ವೈಯಾರಿ ಹಿಂಡ ಕುಲದ ಜಲಮ ಜಲಮಂತರ ಮಾಡಿ.
ಎಲೈ ಅನುಜ, ಸಿಟ್ಟಿನಿಂದ ಗಟ್ಟಿಯಾಗಿ ಬಾಯಿಗೆ ಬಂದಂತೆ ಎಷ್ಟು ರೀತಿಯಿಂದ ಹೇಳಿದ ಕಾಲಕ್ಕೂ ನಿನ್ನ ಮನಸ್ಸಿಗೆ ಸರಿ ಬಾರಲಿಲ್ಲ. ಎಲೈ ಭ್ರಷ್ಟ,
ಅಹೋ ಅರಮನೆ,
ಇವಳ ಮುಖವನ್ನು ನೆಟ್ಟನೆ ಕಂಡು ನಿಟ್ಟಿಸಿರಿ ಬಿಟ್ಟರೆ ನಿನ್ನ ಕೈ ಕಾಲುಗಳನ್ನು ಮುರಿದಿಟ್ಟು ತಟ್ಟೆಯಲ್ಲಿ ತುಂಬಿಟ್ಟ ಅಷ್ಟ ದಿಕ್ಕು ದೇವತೆಗಳಿಗೆ ಆಸೆಯನ್ನು ಪಡುವೆ. ಎಲೈ ನೀಚನೇ, ನಿನ್ನನ್ನು ಇಂಥ ಕಷ್ಟಕ್ಕೆ ಈಡು ಮಾಡಿದರೆ ಮಾತ್ರ ಎನ್ನ ಮನಸ್ಸಿಗೆ ಸಂತೋಷವಾಗುತ್ತದೆ. ವ್ಯರ್ಥವಾಗಿ ಸಾಯಬೇಡ ಭ್ರಷ್ಟ, ಪರಮ ಪಾಪಿಷ್ಠ. ಎಲ್ಲೇ ಕೊಡನಡುವಿನ ವೈಯಾರಿ ಇತ್ತಬ, ನಿನ್ನ ಮಾತುಗಳನ್ನು ನಾನು ನಂಬಲಾರೆ.
ಏಕೆ ನಂಬುವುದಿಲ್ಲ ಪ್ರಿಯ?
ಮುಖದೊಳ ಮುಖ ಬಿಟ್ಟು ಮುದ್ದು ಕೊಟ್ಟು ಕೊರಳ ಮುಟ್ಟಿ ತಲೆಯ ಮೇಲೆ ಕೈ ಇಟ್ಟು ಪಟುತರವಾದ ನಿನ್ನ ಭುಜಂಗಳನ್ನು ಎನ್ನ ಕೈಯಲ್ಲಿ ಕೊಟ್ಟು ಸುಂದರಿ ತೊಡೆಯ ಮೇಲೆ ತೊಡೆಯಿಟ್ಟು ಪ್ರಮಾಣವನ್ನು ಕೊಟ್ಟು ಕಪಟತನವನ್ನು ಬಿಟ್ಟು ನಿನ್ನ ರತಿ ಸುಖವನ್ನು ಕೊಟ್ಟರೆ ಎನ್ನ ಅಷ್ಟ ಐಶ್ವರ್ಯವನ್ನು ತೋರಿದಂತಾಗುವುದು.
ಸಂದೋಪ,
ರಮಣಿ, ನಿನ್ನೇನು ಹೇಳಿದ್ದೀಯೇ ಸುಖವಾಣೆ?
ಓಹೋ ಅಣ್ಣಯ್ಯ, ನಿನ್ನ ಕೋಪವನ್ನು ಸೈರಿಸು.
ಆಹೋ
ಇದಕ್ಕೆ ನಾನು ಒಂದು ಇತಿಹಾಸವನ್ನು ಹೇಳುವನು ಲಾಲಿಸು. ಅದು ಹೇಗೆ ಅಂದರೆ, ಜಾನುವರಾಣಿ ಪುಷ್ಪಾಣಿ ಚೇತವರ್ಣಾಂಚ ವಾಯಸಂ ಮಧ್ಯಪಾಜೆ ಜಲದೃಷ್ಟನಾರಿ ಹೃದಯದ ಪಕ್ಷಕ್ಕೆ ಈ ಶ್ಲೋಕದ ಅಭಿಪ್ರಾಯವೇನೆಂದರೆ, ಹತ್ತಿ ಮರದ ಹೂವುಗಳನ್ನು ಕಂಡರೆ ಕಾಣಬಹುದು, ಬಿಳೆಕಾಗಿಯನ್ನು ನೋಡಿದರೆ ನೋಡಬಹುದು, ನೀರಿನಲ್ಲಿ ಇರುವ ಮೀನಿನ ಹೆಜ್ಜೆಯನ್ನು ನೋಡಿದರೆ ನೋಡಬಹುದು.
ಅದು ಹೇಗೆ
ಹಾಗಾದ ಈ ಲೋಕದಲ್ಲಿ ಇರುವ ನಾರಿಗಳ ಮನಸ್ಸು ಮಾತ್ರ ತಿಳಿಯಲಾಗದು.
ಅನುಜ?
ಹಾಗಾದ ಇವಳ ನಿಜವಾಗಿರುವಳನ್ನು ತಿಳಿಯಬೇಡ. ಎಲೆ ಹೆಣ್ಣೆ, ಅಣ್ಣನಿಗೂ ನನ್ನಗೂ ಕದನವನ್ನು ಇಟ್ಟು ನೋಡಬೇಕೆಂದ್ರಿಯ ನಿನ್ನನ್ನು ನಾನು ಎಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ. ನಾನೇ ಬಲತ್ತನಿಂದ ಬಂದರೆ ಒಳ್ಳೆಯ ಹೋಗಲ್ಲ, ಈ ಕುಲ್ಲನೆ ಬಂದರೆ ನಿಲ್ಲದೆ ಈಗಲೇ ಕೊಲ್ಲುವನಲ್ಲದೆ ಬಿಡುವುದಿಲ್ಲ. ಇಲ್ಲಿ ನಿಲ್ಲದಲ್ಲೇ ನಿನ್ನ ಗುಣವಲ್ಲ ನಾನು ಬಲ್ಲೆ.
ಎಲ್ಲ ಮೂರ್ಖ,
ಏ ಮೂರ್ಖಳೇ,
ಅಣ್ಣನ ಹೆಂಡತಿ ಏನಾಗಬೇಕು?
ಅತ್ತಿ ಯಾದರೆ ಸಿದ್ದಲ್ಲ, ನಿನ್ನನ್ನು ನಾನು ಬಿಡುವುದಿಲ್ಲ.
ಮೂರ್ಖ,
ಮೂರ್ಖಳೇ, ಏನು ಮಾತನಾಡುವ ಸುಂದರ?
ಏನು ಮಾತನಾಡುತ್ತೀರಿ? ಅತ್ತಿಗೆಯನ್ನು ರತಿ ಕೀಳಿಗೆ ಬಾಯಿಂದ ಕರೀವಿಯ?
ಹೌದು ಸುಂದರ, ಯಾತಕ್ಕೆ ಹೊರಟೋಗಬೇಕು?
ಸುಮ್ಮನೆ ಹೊರಟು ಹೋಗು.
ನೀನನ್ನ ಅವನ ಮಕ್ಕಳು ಮಾಡಿಕೊಳ್ಳುವುದು ಸುಂದರಿ, ನಾನು ಅದು ಮಾಡಿಕೊಳ್ಳುವುದು ಸುಂದರ.
ಈಗ ಮಾಡಿಕೊಳ್ಳಿ, ನೀನೇನು ಮಾಡಿಕೊಳ್ಳಿ?
ನಿನ್ನನ್ನು ನಾನು ಮೊದಲ ಮೊದಲು ಮೊದಲು ಲಗ್ನವನ್ನು ಮಾಡಿ ಈಗ ಅಣ್ಣಯ್ಯನ ಹತ್ತಿರಕ್ಕೆ
ಮನಸ್ಸಿಲ್ಲದ ಹೆಣ್ಣನ್ನು ಬಾಯಿಂದ ಕರೆಯುವೆಯ?
ಅವನ ಆಗ ಬಹಳ ಸುಂದರ ಕಾಯ್ದಿರುವ ಸುಂದರ.
ನಾನು ಬರುವುದಿಲ್ಲ.
ಯಾಕೆ ನಾನಿಂದ ಬಿಡುವುದಿಲ್ಲ ಸುಂದರ.
ಪ್ರಿಯ,
ಅದೇ ಸುಂದರೇ,
ಹೊತ್ತುಕೊಂಡು ಹೋಗೋಣಂತ ನೋಡು.
ನಾನು ಇಲ್ಲಕ್ಕೆ ನಿನಗೆ ಭಯವಿಲ್ಲ ಸುಂದರಿ.
ಏನಲ್ಲೇ
ಪ್ರಿಯ, ಹೇಳುವೆನು ಕೇಳು.
ಪ್ರಿಯೇ, ಅದೇನು ಚೆನ್ನಾಗಿ ಹೇಳು.
ಮಾತನಾಡಿದರೆ ಬೆಲ್ಲ, ಚೇಷ್ಟೆ ನೋಡಿದರೆ ಸಲ್ಲ. ಮಾತನಾಡಿದರೆ ಬೆಲ್ಲ, ಚೇಷ್ಟೆ ನೋಡಿದರೆ ಸಲ್ಲ. ಅಂಬೋ ಇವನೆಂತ ಗಂಡು ಕೇಳೋ ಎನ್ನ ಮಾತನ ನೇರ. ಅಂಬೋ ಇವನೆಂತ ಗಂಡು ಕೇಳೋ. ಮಾತನಾಡಿದರೆ ಬೆಲ್ಲ, ಚೇಷ್ಟೆ ನೋಡಿದರೆ ಸಲ್ಲ. ದೇವಲೋಕದಿಂದ ಬಂದೆ ನಾನು ಕೇಳೋ ಎಲ್ಲ ಈ ಮಾತ. ದೇವಲೋಕದಿಂದ ಬಂದೆ ನಾನು ಕೇಳೋ ಎಲ್ಲ ಈ ಮಾತ. ಎಲ್ಲ ಆಸೆಯ ತೀರಿಸು ನೀನು ಕೇಳೋ ಎಲ್ಲ ಈ ನುಡಿಯ. ಎಲ್ಲ ಆಸೆಯ ನೀನು ತೀರಿಸು ಕೇಳೋ ಎಲ್ಲ ಈ ನುಡಿಯ. ಮಾತನಾಡಿದರೆ ಬೆಲ್ಲ, ಚೇಷ್ಟೆ ನೋಡಿದರೆ ಸಲ್ಲ. ಮಾತನಾಡಿದರೆ ಬೆಲ್ಲ, ಚೇಷ್ಟೆ ನೋಡಿದರೆ ಸಲ್ಲ. ಅಮ್ಮೋ ಇವನೆಂತ ಗಂಡು ಕೇಳೋ ಎಲ್ಲ ಮಾತರನೆ. ಅಮ್ಮೋ ಇವನೆಂತ ಗಂಡು ಕೇಳೋ ಎಲ್ಲ ಈ ಮಾತನಾಡಿದರೆ ಬೆಲ್ಲ, ಚೇಷ್ಟೆ ನೋಡಿದರೆ ಸಲ್ಲ. ಸಂದೋಪ,
ಸುಂದರಿ,
ರಥಿಯು ಮನ್ಮಥನನ್ನ ಬಯಸಿದಂತೆ ನಿನ್ನನ್ನು ಬಯಸಿ ಬಂದಿರುವೆನು.
ನಾನು ಬಯಸುವನ ಸುಂದರೇ,
ಹೌದೇನು ಸುಂದರಿ?
ಸೀತಾ ಮಾತೆಯು ಶ್ರೀರಾಮಚಂದ್ರನನ್ನ ಪ್ರೀತಿ ಪಡಿಸಿದಂತೆ ನಿನ್ನನ್ನು ಪ್ರೀತಿ ಪಟ್ಟು ನಾನು ಬಂದಿರುವೆನು.
ನಾನು ಸಿದ್ಧನಾಗಿರುವ ಸುಂದರೇ,
ನಿನ್ನ ಪ್ರೀತಿಗೆ ನಾನು ಸಿದ್ಧನಾಗಿರುವ ಸುಂದರಿ.
ಎನ್ನ ಆಸೆಯನ್ನು ತೀರಿಸುವ ಮೋಹನ ನಾನೇ ಮಾಡಿ ಅನ್ನೋ ಸಂಘ.
ನಾನು ನಿನ್ನ ಆಸೆಯನ್ನು ತಿಳಿಸುವನ ಸುಂದರ.
ಏನೇ ಹಂಗನ ಮನೆ, ಈ ಹರಿದಿನ ನಾರಿಯ ನಂಬಬಾರದೆಂದು ಹೇಳಿದ ನುಡಿಗಳನ್ನ ಕೇಳಿದೀಯಾ? ಎಲೆ ಹಂಬಜಾಕೆ, ಎಂದು ನಿನ್ನನ್ನು ನಾನು ನಂಬಿದೆ ಎಂಬಾದರೆ ಚುಂಬನವಂ ಕೊಡು, ಅಂಬುಜನ ನಾಮನ ಸುತನ ಕಾಳಗದಲ್ಲಿ ಸಂಭ್ರಮಗೊಳಿಸು.
ಪ್ರಿಯ
ಎಲೆ ಸುಂದರೇ, ಈ ಕುಂಬಿನಿಯಳಿಗೆ ಎನ್ನ ಸರಿಸಮಾನ ಭುಜಬಲ ಪರಾಕ್ರಮಗಳು ಯಾರಿರುವರು?
ಪ್ರಿಯ,
ಜಂಬಾರಿಯ ಸಂಭ್ರಮ ಸಂಪದವೆಲ್ಲ ನಿನ್ನ ಕೈ ಸೇರಿಸಿವೆ. ರಂಬೆಯನ್ನು ತಂದು ನಿನ್ನ ಪಾದ ಚಾಕರಿಯನ್ನು ಮಾಡುವುದಕ್ಕೆ ನಿಲ್ಲಿಸಿಬಿಡುವೆ. ಎಲೆ ಸುಂದರೇ,
ಸುಂದೋಪ,
ಬಲಿರೇ ಎಲೈ ಕುಲಾದಮ,
ಓಹೋ ಅಗ್ರಜ,
ಎನ್ನೊಮ್ಮೆ ಕುಲ್ಲನೆಂದು ನುಡಿದರೆ ಈ ಉಡಿರಾಜ ಮುಗಿಯನ್ನು ನೋಡಿ ಚಪ್ಪಾಳೆ ತಟ್ಟುವಂತೆ. ಬಲಿ ನಿನ್ನ ಈ ಭೂಮಂಡಲಕ್ಕೆ ಕೆಡವಿ ಬಿಡುವೆ. ಕಣ್ಣಿಯ ಪಾಮರ ಹಾರಿಸುವನೆ ನೋಡು ನಿನ್ನ ಈ ಶಿರ.
ಓಹೋ ಅಣ್ಣ,
ಅಹೋ ತಮ್ಮ,
ಈ ಭಂಡ ಗುಂಡ ಮಾತುಗಳನ್ನು ಕೇಳಿ ಎನ್ನ ಮುಂದೆ ನಿನ್ನ ಡೊಳ್ಳ ಪೌರುಷದ ನುಡಿಗಳನ್ನು ಉತ್ತರಿಸುವುದು ಬಿಡು. ನೀನು ಅಹೋ ಅಗ್ರಜ, ನೀನು ಹಂತ ಬಲತ್ತನಾದರೆ ಈ ಸತ್ಕಾಲದೊಳ ಎನ್ನೊಳ ನಿಂತು ಯುದ್ಧವನ್ನು ಮಾಡು.
ಅಹೋ ಅನುಜ,
ಈ ತಮ್ಮನ ಭುಜ ಶಕ್ತಿಯನ್ನು ನೋಡು ಅಗ್ರಜ. ತದನಂತರ ಈ ನಾರಿಗಳಲ್ಲಿ ಒಡೆಬಿಡು. ಅದಿ ಪರೆಯಾಂತರ ನಿನ್ನ ಒಣಂಬರದ ಮಾತಕ್ಕೂ ಪಾಟಿಸುವನಲ್ಲ. ಇವಳ ಯಾವ ಮೋಹವನ್ನು ಮನಕ್ಕೆ ಹಚ್ಚಿಕೊಳ್ಳುವುದು ನಿನ್ನದಲ್ಲ. ಇನ್ನು ಹಾಲು ಸಮೇತಕ್ಕೆ ಬಾಯನ್ನು ಕೈ ಇಡಿ, ಕೈಲಾಗದಿದ್ದರೆ ಹಿತವಾಗಿ ನಡಿ. ಏನೇ ನಲಿದ ನೇತ್ರೆ, ಏನು ಹಗರಣ ಮಾಡಿ ಕುಳಿತು ಚೆಲ್ವೆ? ಇದೇ ಹೆಣ್ಣೆ ಊರು ಹೊರಗಿನ ಮಾರಿ, ಇದೇ ಹುಟ್ಟ ಸಕಾಯಿ ಮನದೋಳಿಟ್ಟುಕೊಂಡು ಈ ವನಕ್ಕೆ ನೀನೆಲ್ಲಿಂದ ಬಂದೆ? ನೀನೇ ಕುಳಿತು ಈ ಹಣ್ಣನಿಗೆ ಮರಣ ಮಾಡೋದೆಂದು ತಂದೆ. ಮೊದಲ ತಾಪದಿಂದ ನಾನು ಮನನಂದೆ. ಈ ಮಾತಿಗೆ ನೀನೇ ನನ್ನ ಉದು ಮಧುರ ಗಂಜೆ ಸುಮ್ಮನೆ ತಕ್ಕೆ ನಿಂದೆ.
ಎಲೆ ರಮಣೆ, ಮನ್ಮಥನ ಪುಂಗೈ ಹರಿಗಿನಿ, ನೀನೇ ನನ್ನ ಮಧುರ ತರವಾಣಿ, ನೀನೇ ಹೆಣ್ಣ ಸುಂದರವೇಣಿ, ನೀನಾಗು ನನಗೆ ರಾಣಿ. ಸುರಲೋಕದ ನಾರಿಯರಲ್ಲಿ ನೀನೇ ಧ್ಯಾನಿ. ಬಳಿರಿಯೇ ಎಲೈ ಮದಾಂಧನಾದ ಉಪಸುಂದರನೇ,
ಅಹೋ ಸುಂದೋಪನೇ,
ಎನ್ನ ಮಹಾ ಸೂರನೆಂದ ಈ ನಾರಿಯನ್ನ ಬಲಾಸವನ್ನು ಬಿಡು ತಮ್ಮ, ಇದೇ ನಿನಗೆ ಧರ್ಮ.
ಓಹೋ ಅಣ್ಣಯ್ಯ,
ಅಹೋ ತಮ್ಮ,
ನಿನ್ನ ಧೈರ್ಯ ಶೌರ್ಯಗಳನ್ನು ಬಲ್ಲ ಬಾಲೆ, ನಿನ್ನ ಧೈರ್ಯ ಶೌರ್ಯಗಳನ್ನು ನಾನು ಬಲ್ಲೆ. ಈ ನಲ್ಲಿಯ ಒಂದು ಬಲ್ಲಂತ ನಿನ್ನ ಪೌರುಷಗಳನ್ನು ಹೇಳಿದರೆ ನಾನು ಕೇಳುವುದಿಲ್ಲ. ಕಣ್ಣಿಯಾತುಲ್ಲ ಯುದ್ಧಕ್ಕೆ ಸನ್ನಿದ್ಧನಾಗಲಿಲ್ಲ. ಏನೇ ಸರಿಸಿದ ಮುಖೆ ಈ ಸುಂದೋಪನ ಮೆಚ್ಚಿ ಕೈ ಮಾಡಿ ಹಟ್ಟ ಸಾರಿದೆ. ವೀರಾದಿ ವೀರ ನಮ್ ಜರದು ನಪುಂಸಕನ ಮಾಡಿದೆ. ಎಲೇ ಸುಂದರೇ, ಈ ನನ್ನಲ್ಲಿ ಹೆಣ್ಣಿನಲ್ಲಿ ಅಪರಾಧವು ಭಾವದಿರುವುದು ವಿಸ್ತರಿಸು, ಸ್ಮರಣ ತಾಪವನ್ನು ಸೇರಿಸು, ಎನ್ನ ನಪುಂಸಕನನ್ನು ಜರೆದು ಒಳಗೆ ಹೋಲ ಅಣ್ಣಯ್ಯನ ಮುಂದೆ ನಿಂತು ಜಾನಿದೆ. ಈ ರಾತ್ರಿ ಒಂದರ ಗಳಿಗೆ ನಮ್ಮ ಏಕಾಂತರ ಬಂದರಕ್ಕೆ ಬಾಬಾ ಸುದೇವಿ ಬಿಡಿಸುವ ನೋಡಿ ನನ್ನ ಮನ್ಮಥನ ಸೆರೆ.
ಅಹೇ ನೀರಜಾಕ್ಷಿಯೇ, ಒಂದಿನಗಳಿಗೆ ಸೈರಿಸು, ಎನ್ನ ವಚನವನ್ನು ಚಿತ್ತ ಬಿಟ್ಟು ಲಾಲಿಸು.
ಚೆನ್ನಾಗಿ ಹೇಳು.
ಎಲೈ ಬಂಡನಾರೇ,
ಸುಂದೋಪ,
ನಿನ್ನ ಚಂಡನೆಂದು ಹಾಡುವ ನುಡಿಗಳನ್ನು ಕೇಳಿದೀಯಾ? ಇಂಥ ಮಾತುಗಳನ್ನು ಕೇಳಿ ಈ ಧರಾಮಂಡಲಕ್ಕೆ ತಲೆ ಎತ್ತಿಕೊಂಡು ಬಾಳುವುದಕ್ಕೆ ನಿನ್ನಗೆ ಸ್ವಲ್ಪವಾದರೂ ನಾಚಿಕೆ ಇಲ್ಲವೇ? ಇದು ಸೂರರಾದವರಿಗೆ ಹಿತಕರವಲ್ಲ. ಎಲೈ ಹದಮ,
ಅಹೋ ಬಂಡ,
ಈ ಕಾಂತಿಯನ್ನು ಏಕಾಂತಕ್ಕೆ ಕರೆಯುವುದಾದಕ್ಕೆ ಇನ್ನು ತಡವಾದಕ್ಕೆ ಸನ್ನಿಧನಾಗು ಹಿತಕ್ಕೆ. ಎಲೈ ಬಂಡ,
ಮನೆ
ಎಲೈ ಬಂಡ, ಇವಳಿಗೆ ನಾನೇ ಗಂಡ, ಆರಿಸಿ ಬಿಡುವೇನು ನೋಡು ನಿನ್ನಯ ರುಂಡ.
ಏನೇ ನಾನೇ ಈ ಅನ್ನಂ ಸಣ್ಣನನ್ನ ಹಾಡುವ ಮಾತು ಹಿಂದೊಮ್ಮೆ ಹಾಡಿದರೆ ಬಳಿಗ ಹೋದ ಬಂಡ ಕೂದಲು ಹಿಡಿದು ಈ ಭೂಮಂಡಲಕ್ಕೆ ಕೆಡವಿ ನಿನ್ನನ್ನು ಕೂಡಿಸಿದರೆ ಬಾಬ್ರು ಬಾಬ್ರು ರಾಕ್ಷಸರ ಗರ್ಭದಲ್ಲಿ ಜನಿಸಿದ್ದಕ್ಕೆ ಸಾರ್ಥಕವೇನ? ಏ ಬಂಡವನೇ, ಈ ಸಭೆಯಲ್ಲಿ ಕಂಡ ಕಂಡಂತ ಬಗಳಿದರೆ ಬಾಯಿ ಮೇಲೆ ಹೊಡೆದು ಕರೆಕಿಡುತ್ತ ಒಂದು ಪದವಿವೆ. ಎಂದು ಹಾಗೆಯಾಗಿ ಈ ಸುಂದರೋಪನೆ ಹಟ್ಟ ಬಂದರೆ, ಈ ಮಧ್ಯದಲ್ಲಿ ಸನ್ನಿಧನಾಗಿ ಬಂದರೆ ಇವನನ್ನು ಕೊಂದು ಬಿಡುವೆ. ಈ ಕ್ಷಣದಾಗಿ ಇನ್ನು ಮಕ್ಕಳಿಗೆ ಹೋದರೆ ಮಾಡುವನೆ ಹೇಳಕೊಂಡು ತಕ್ಷಣ.
ಸುಂದೋಪ,
ಹೇ ಸುಂದರೇ,
ಈ ಮೂರ್ಖನಾಡುವ ಮಾತುಗಳನ್ನು ನಾನು ಸಹಿಸುವುದಿಲ್ಲ.
ಹೇ ಸುಂದರೇ,
ಪ್ರಿಯ,
ಪ್ರಿಯೇ,
ಎಲ್ಲಾದ್ರೂ ಹೋಗಿ ಪ್ರಾಣ ತ್ಯಾಗವನ್ನು ಮಾಡಿಕೊಳ್ಳುವೆ.
ಸುಂದರೇ, ನಾನು ಏನು ಮಾತನಾಡುವೆ?
ನಾನು ಇಲ್ಲಕ್ಕೆ ಏನು ಮಾತನಾಡುವೆ ಸುಂದರಿ?
ನಾನೆರವನ ಸುಂದರ
ಮನೋಹರ,
ಮನೋಹರೇ,
ಹೇಳುವೆ ಕೇಳು,
ಅದೇನು ಚೆನ್ನಾಗಿ ಹೇಳು ಸುಂದರಿ. ನಿನ್ನ ರೂಪ ಲಾವಣ್ಯಕ್ಕೆ ಮನಸೋತಿರುವ ಸುಂದರಿ.
ಹೇಳುವೆಯಾ?
ಸುಂದರೇ,
ಪ್ರೀತಿಯಲ್ಲೇ ಇರ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಓಹೋ ಅಂತೀಯ, ಬಾಂತೀಯ ಇಲ್ಲ ತಾಂತೀಯ, ಹೇಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂತಲೇ. ಪ್ರೀತಿಯಲ್ಲೇ ಇರ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಓಹೋ ಅಂತೀಯ, ಬಾಂತೀಯ ಇಲ್ಲ ತಾಂತೀಯ.
ಸುಖದ ಅರ್ಥ ತಿಳಿದೆ ನಿನ್ನ ಬಳಿಗೆ ಬಂದೆ, ಕೆಳನ ಮದ ಹತ್ತಿರ ಬಾರ. ಸಂದೋಪ
ಸುಂದರೇ,
ಪ್ರೇಮದ ಅ ಆ ಇ ಈ ಪಾಠವ ಕಲಿಸುವೆ ಬಾರ ಸುಂದರ. ಪ್ರೇಮದ ಅ ಆ ಇ ಈ ಪಾಠವ ಕಲಿಸುವೆ ಬಾರ ಸುಂದರ ಬಾಬಾರ. ಪ್ರೀತಿಯಲ್ಲೇ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂವಂತೀಯ ಹೋ ಹೂವಂತೀಯ.
ಪ್ರಿಯ ಮನೋಹರ, ವಿರಹಾಗ್ಯ ಸಹಿಸಲಾಗಲಿನ ಬಳಿಗೆ ನಾನು ಓಡೋಡಿ ಬಂದೆನು.
ಪ್ರಿಯೆ ಮೋಹನೇ,
ಹೌದೇನೋ ಸುಂದರಿ?
ಮನದ ಇಷ್ಟಾರ್ಥವನ್ನು ನೆರವೇರಿಸು.
ಅಹೇ ಸುಂದರೇ,
ಮೆಚ್ಚಿ ಬಂದವನಲ್ಲ ಕೇಳನ್ನ ಸೊಲ್ಲ.
ಅಹೇ ಸುಂದರಾಂಗಿ,
ಸಂದೋಪ,
ಈ ಮೂಢನಾಡಿದ ಮಾತುಗಳನ್ನು ಸೇರಿಸು, ಎನ್ನ ವಚನವನ್ನು ಚಿತ್ತ ಬಿಟ್ಟು ಲಾಲಿಸು.
ಚೆನ್ನಾಗಿ ಹೇಳು ಪ್ರಿಯ.
ವೈರ್ಯೇ ಎಲ್ಲ ಹನುಜ,
ಮಲ್ಲ.
ಇವಳು ಹೇಳುವುದನ್ನು ಕೇಳಿದೆಯಾ?
ಹೌದೇ ಹಾಕಿಲ್ಲ.
ಕೇಳಲಿದ್ದರೆ ರಣರಂಗಕ್ಕೆ ಸಿದ್ಧನಾಗು ಆ ಲೇಸವೇತಕ್ಕೆ. ನಿನ್ನ ಕೈಲಾದರಿಕೋ ಕರಂಗಳನ್ನು ಹಿಡಿ, ಕೈಲಾಗಲಿದ್ದರೆ ಎನ್ನ ಚರಣಗಳನ್ನು ಹಿಡಿ. ಸುಂದರನೆಂಬ ಕೋನ ಮಾಡುವನ ನೋಡು ಎನ್ನಯ ಪ್ರಾಣಾಭರಣ.
ಏನೇ?